ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನುಮಾನ. ಶಾಲಿನಿ, ಎದ್ದೇಳು, ಆಗಲೇ 7 ಗಂಟೆ ಆಯಿತು, ಇವತ್ತು ಕಾಲೇಜಿಗೆ ಹೋಗುವುದಿಲ್ಲವೇ? ತಾಯಿ ಮಂಜುಳಾ ಮಗಳನ್ನು ಎಬ್ಬಿಸುತ್ತಾ ಕರೆಯುತ್ತಿರುವಳು. ಅಮ್ಮ, ಇವತ್ತು ಭಾನುವಾರ, ಅದೆಲ್ಲ ನೆನಪಿಲ್ಲದೆ ಬೆಳಗ್ಗೆನೇ ಜೀವ ತಿನ್ನುತ್ತೀಯ ಎಂದು ಪುನಃ ಮುಸುಕು ಎಳೆದು ಮಲಗಿಕೊಳ್ಳುವಳು. ಸರಿ, ಕಾಲೇಜು ಇಲ್ಲದಿದ್ದರೂ ಈ ಹುಡುಗಿ ವಿಚಿತ್ರ, 7 ಗಂಟೆಯಾದರೂ ಏಳೋದಿಲ್ಲ. ನಾಳೆ ಮದುವೆಯಾದ ಮೇಲೆ ಗಂಡನ ಮನೆಗೆ ಹೋಗಿ ಅದೇನು ಮಾಡುತ್ತಾಳೋ ಏನೋ ಎಂದು ತಲೆ ಚಚ್ಚಿಕೊಂಡು ನಡೆಯುವರು. ಎದುರಿಗೆ ಬಂದ ಪತಿ ವರದರಾಜ್ ಹೆಂಡತಿ ಮಂಜುಳಾಳೊಂದಿಗೆ, ಏನಾಯಿತು ಮಂಜುಳಾ, ಯಾಕೆ ತಲೆ ಚಚ್ಚಿಕೊಳ್ಳುತ್ತಿದ್ದೀಯಾ? ಅಂತಹ ಕಷ್ಟ ಏನಾಯಿತು? ನಿನ್ನ ತವರಿನವರು ಯಾರಾದರೂ ದೇವರ ಪಾದ ಸೇರಿಕೊಂಡರಾ ಎಂದು ಕೇಳಿದಾಗ ಸಿಟ್ಟಿನಿಂದ ಮಂಜುಳಾ, ಅಯ್ಯೋ ದೇವರೇ, ನಿಮಗೆ ಯಾವಾಗಲೂ ನನ್ನ ತವರಿನವರ ಮೇಲೆಯೇ ಕಣ್ಣು. ನಾನು ನಿಮ್ಮ ಮುದ್ದಿನ ಮಗಳು ಶಾಲಿನಿ ಬಗ್ಗೆ ಚಿಂತಿಸುತ್ತಿದ್ದೆ. ಈ ಹುಡುಗಿ ಹುಡುಗನ ಹಾಗೆ ಬೆಳೆದಿದ್ದಾಳೆ, ಮುಂದೆ ಮದುವೆಯಾದ ಮೇಲೆ ಹೇಗೆ ಎಂದು ಯೋಚಿಸುತ್ತಿದ್ದೆ ಎಂದಳು. ಆಗ ಏನೋ ನೆನಪಿಸಿಕೊಂಡು, ಅಯ್ಯೋ, ನಾನು ಹೇಳುವುದನ್ನೇ ಮರೆತಿದ್ದೆ ಮಂಜುಳಾ. ನಾಳೆ ನನ್ನ ಸ್ನೇಹಿತನ ಮಗ ಸುನಿಲ್ ಶಾಲಿನಿಯನ್ನು ಹೆಣ್ಣು ನೋಡುವುದಕ್ಕೆ ಅಂತ ಬರುತ್ತಿದ್ದಾನೆ. ಅವಳನ್ನು ನಾಳೆ ಕಾಲೇಜಿಗೆ ಕಳುಹಿಸಬೇಡ. ಅವಳಿಗೆ ಹೇಳಿ ಒಪ್ಪಿಸಿ ಅವಳನ್ನು ರೆಡಿಯಾಗಲು ಹೇಳು. ಅವಳು ಎದ್ದ ಮೇಲೆ ನಾನು ಮಾತನಾಡಿ ಮದುವೆಗೆ ಒಪ್ಪಿಸುತ್ತೇನೆ. ಹೇಗೂ ಇನ್ನೂ 6 ತಿಂಗಳಲ್ಲಿ ಅವಳ ಓದು ಕೂಡ ಮುಗಿಯುತ್ತದೆ. ಅದಾದ ನಂತರ ಮದುವೆಯ ಮಾತುಕತೆ ನಡೆಸಿದರೆ ಆಯಿತು. ಹುಡುಗ ಒಳ್ಳೆಯ ಉದ್ಯೋಗದಲ್ಲಿ ಬೇರೆ ಇದ್ದಾನೆ. ಇಷ್ಟು ಒಳ್ಳೆಯ ಸಂಬಂಧವನ್ನು ಬೇಡ ಎನ್ನಲು ನನ್ನಿಂದ ಸಾಧ್ಯವಾಗಲ್ಲ. ಮೊದಲು ನೀನು ಅವಳೊಂದಿಗೆ ಮಾತನಾಡಿ ಒಪ್ಪಿಸು ಎನ್ನುವನು. ಶಾಲಿನಿ ವರದರಾಜರವರ ಇಬ್ಬರು ಮಕ್ಕಳಲ್ಲಿ ಎರಡನೆಯವಳು. ಮೊದಲ ಮಗ ವಿದೇಶದಲ್ಲಿ ಒಳ್ಳೆಯ ಉದ್ಯೋಗದಲ್ಲಿದ್ದು ಯಾವುದಕ್ಕೂ ಕೊರತೆ ಇರದೆ ಶ್ರೀಮಂತ ಕುಟುಂಬದಲ್ಲಿ ರಾಣಿಯ ಹಾಗೆ ಬೆಳೆದಿದ್ದಳು ಶಾಲಿನಿ. ಮಂಜುಳಾ ಶಾಲಿನಿಯೊಂದಿಗೆ ಎಲ್ಲ ವಿಷಯಗಳನ್ನು ಹೇಳಿದಾಗ ತಂದೆ ತಾಯಿಯವರಿಗೆ ಏನೊಂದು ಎದುರು ಮಾತನಾಡದೆ ಸಿದ್ಧಳಾಗಿ ಕುಳಿತಿದ್ದಳು.
ಹಾಗೆಯೇ ಸುನಿಲ್ ಬಂದು ಶಾಲಿನಿಯನ್ನು ನೋಡಿ ತುಂಬಾನೇ ಇಷ್ಟಪಡುವನು. ಶಾಲಿನಿಗೂ ಅಷ್ಟೇ ತುಂಬ ಸುಂದರವಾದ ಸುನೀಲ ಇಷ್ಟವಾದ. ಮನೆಯವರೆಲ್ಲರೂ ಮಾತುಕತೆ ನಡೆಸಿ ಒಪ್ಪಿ ಶಾಲಿನಿಯ ಓದಿನ ನಂತರ ಮದುವೆ ಮಾಡೋಣ ಎನ್ನುವರು. ಅದಕ್ಕೂ ಮೊದಲು ಅವರಿಬ್ಬರ ನಿಶ್ಚಿತಾರ್ಥ ಮಾಡಿ ಮುಗಿಸೋಣ ಎಂದು ಮಾತನಾಡಿದಾಗ ಎಲ್ಲರೂ ಒಪ್ಪಿಕೊಳ್ಳುವರು. ಇದೊಂದು ಒಳ್ಳೆಯ ಸಮಾಚಾರವಲ್ಲವೇ? ಶಾಲಿನಿ ಮತ್ತು ಸುನಿಲ್ನ ಎಂಗೇಜ್ಮೆಂಟ್ ಮುಗಿದ ನಂತರ ಒಬ್ಬರಿಗೊಬ್ಬರು ಫೋನಿನಲ್ಲಿ ಮಾತನಾಡುವುದು, ಸಿನಿಮಾ, ಶಾಪಿಂಗ್ ಮಾಲ್ ಎಂದು ಸುತ್ತಾಡುವುದು, ಭೇಟಿಯಾಗುವುದು ಮಾಡುತ್ತಿದ್ದರು. ಆ ಸಮಯದಲ್ಲಿ ಶಾಲಿನಿ ಎಲ್ಲ ವಿಷಯಗಳನ್ನು ಸುನೀಲನೊಂದಿಗೆ ಹೇಳಿಕೊಳ್ಳುತ್ತಿದ್ದಳು. ಕಾಲೇಜಿನ ಸಹಪಾಠಿಗಳ ವಿಷಯ ಯಾವುದನ್ನೂ ಮುಚ್ಚಿಡುತ್ತಿರಲಿಲ್ಲ. ಅವನು ಅದನ್ನೆಲ್ಲ ಕೇಳುತ್ತಾ ಕುಳಿತಿರುತ್ತಿದ್ದ. ಹೀಗೆ ದಿನಗಳು ಕಳೆದು ಅವಳ ಓದು ಕೂಡ ಮುಗಿಯಿತು. ಮದುವೆಯ ದಿನವೂ ನಿಗದಿಯಾಯಿತು. ಇಬ್ಬರ ಜೋಡಿಯನ್ನು ನೋಡಿ ಎಲ್ಲರೂ ಮೆಚ್ಚುವವರೇ. ಅದ್ಧೂರಿಯಾಗಿ ಮದುವೆ ನಡೆಯಿತು. ಬಂದವರೆಲ್ಲ ಆ ಮದುವೆಯ ಅದ್ಧೂರಿತನವನ್ನು ನೋಡಿ ನಿಬ್ಬೆರಗಾಗಿದ್ದರು. ಮದುವೆಯಾಗಿ ಶಾಲಿನಿ ಗಂಡನ ಮನೆಗೆ ಹೊರಟು ನಿಂತಳು. ತಂದೆ ತಾಯಿಯನ್ನು ಅಪ್ಪಿಕೊಂಡು ತುಂಬಾನೇ ಅತ್ತುಬಿಟ್ಟಳು. ತಂದೆಯಂತೂ ತುಂಬ ಮುದ್ದಿಸಿ ಬೆಳೆಸಿದ್ದರು ಶಾಲಿನಿಯನ್ನು. ನಂತರ ಕಾರನ್ನೇರಿ ಸುನಿಲ್ ಮನೆ ತಲುಪಿದರು. ಶಾಲಿನಿ ಆ ಮನೆಯ ಕಿರಿಯ ಸೊಸೆ. ಸುನಿಲ್ನ ಅಣ್ಣ ದೂರದ ಊರಿನಲ್ಲಿ ಕೆಲಸ ಮಾಡಿಕೊಂಡು ತಿಂಗಳಿಗೊಮ್ಮೆ ಬಂದು ಹೋಗಿ ಮಾಡುತ್ತಿದ್ದ. ಸುನಿಲ್ಗೆ ತಂದೆ ಇಲ್ಲದಿದ್ದರೂ ತಾಯಿಯೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ವಿವಾಹವನ್ನು ಚೆನ್ನಾಗಿ ನಡೆಯುವಂತೆ ನೋಡಿಕೊಂಡಿದ್ದರು. ಶಾಲಿನಿ ಕಿರಿಯ ಸೊಸೆ ಎಲ್ಲರೂ ಆದರದಿಂದ ಬರಮಾಡಿಕೊಂಡರು. ಮೊದಲ ರಾತ್ರಿಗೆ ಗಂಡನೊಂದಿಗೆ ತುಂಬ ಮಾತನಾಡುತ್ತಾ ಪ್ರೀತಿಯ ಸವಿಯನ್ನು ಸವಿಯುತ್ತಾ ಇಬ್ಬರೂ ಒಂದಾಗಿದ್ದರು. ಇಬ್ಬರೂ ಜೊತೆಯಲ್ಲಿ ಕುಳಿತಾಗ ತನ್ನ ಕಾಲೇಜಿನಲ್ಲಿ ನಡೆದ ಘಟನೆಗಳು ಮತ್ತು ಕಾಲೇಜಿನ ದಿನಗಳ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಸುನಿಲ್ ಬೇಸರಿಸಿಕೊಳ್ಳದೆ ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ. ಹೀಗೆ ದಿನಗಳು ಉರುಳುತ್ತಿದ್ದವು. ಒಂದು ದಿನ ಶಾಲಿನಿ ಮತ್ತು ಸುನಿಲ್ ಹೊರಗೆ ಸುತ್ತಾಡಿಕೊಂಡು ಬರಲು ಎಂದು ಹೋಗಿದ್ದಾಗ ಅಚಾನಕ್ಕಾಗಿ ಶಾಲಿನಿಯ ಒಬ್ಬ ಕಾಲೇಜಿನ ಗೆಳೆಯ ಸಿಕ್ಕಿದ್ದ. ಶಾಲಿನಿಯೊಂದಿಗೆ ತುಂಬ ಕ್ಲೋಸ್ ಆಗಿ ಮಾತನಾಡಿ, ನಿನ್ನ ಮದುವೆಗೆ ನನಗೆ ಬರಲು ಸಾಧ್ಯವಾಗಿಲ್ಲ ಕಣೆ, ಪ್ಲೀಸ್ ಸಾರಿ. ಅಂದಹಾಗೆ ನಿನ್ನ ನಂಬರ್ ಕೊಡು, ನನ್ನ ಮೊಬೈಲ್ ಬದಲಿಸುವಾಗ ನಿನ್ನ ನಂಬರೆಲ್ಲ ಕಳೆದುಕೊಂಡಿದ್ದೆ. ಫ್ರೀ ಇದ್ದಾಗ ಮಾತನಾಡೋಣ. ಹಾಗೆಯೇ ನನಗೆ ಮದುವೆ ಟ್ರೀಟ್ ಕೊಡಲಿಲ್ಲ ಎಂದಾಗ ಶಾಲಿನಿ ಕಾಫಿ ಶಾಪ್ಗೆ ಹೋಗಿ ಐಸ್ ಕ್ರೀಮ್ ಕೊಡಿಸುವಳು. ಫ್ರೀ ಇದ್ದಾಗ ಕಾಲ್ ಮಾಡು ಎಂದು ಹೇಳುತ್ತಾ ತುಂಬ ಕ್ಲೋಸ್ ಆಗಿ ಮಾತನಾಡುತ್ತಿದ್ದನ್ನು ಸುನಿಲ್ಗೆ ನೋಡಿ ಯಾಕೋ ಇಷ್ಟವಾಗಲಿಲ್ಲ. ಆ ಘಟನೆ ನಡೆದ ಮೇಲೆ ಸುನಿಲ್ ಬಹಳಷ್ಟು ಬದಲಾಗಿ ಹೋಗಿದ್ದ. ಪ್ರತಿಯೊಂದು ವಿಷಯಕ್ಕೂ ಶಾಲಿನಿಯ ಮೇಲೆ ಸಂದೇಹ ಪಡಲು ಶುರು ಮಾಡಿದ. ಅದೇನು ಇವಳಿಗೆ ಎಲ್ಲರೂ ಅಷ್ಟೊಂದು ಗೆಳೆಯರಾಗಿ ಬಿಡುತ್ತಾರೋ ಏನೋ ಎಂದು ಒಳಗೊಳಗೆ ಗೊಣಗಿಕೊಳ್ಳುತ್ತಿದ್ದ. ಇವಳನ್ನು ಬಿಟ್ಟು ಒಂದು ಕ್ಷಣವೂ ಇರದ ಆತ ಈಗ ಅವಳ ಮುಖ ಕಂಡರೆ ಸಾಕು ಸಿಡಿಮಿಡಿ ಮಾಡತೊಡಗಿದ್ದ. ಶಾಲಿನಿ ತನ್ನ ಕಾಲೇಜಿನ ಗೆಳತಿಯರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದಳು. ಅವಳನ್ನು ಸಂಶಯಪಡುತ್ತಾ ಯಾವುದೋ ಹುಡುಗರು ಫೋನ್ ಮಾಡಿದ್ದಾರೆ ಎಂದು ಭಾವಿಸುತ್ತಿದ್ದ. ಇದರಿಂದ ಬೇಸತ್ತು ಶಾಲಿನಿ ಗೆಳತಿಯರೊಂದಿಗೆ ಮಾತನ್ನೇ ಕಡಿಮೆ ಮಾಡಿದ್ದಳು. ಮಾತನಾಡಿ ಇನ್ನು ತಪ್ಪು ಹೊರಿಸುವುದು ಬೇಡವೆಂದು ಈ ನಿರ್ಧಾರಕ್ಕೆ ಬಂದಿದ್ದಳು. ಎಲ್ಲ ವಿಷಯಕ್ಕೂ ಶಾಲಿನಿಯನ್ನೇ ಅವಲಂಬಿಸುತ್ತಿದ್ದ ಸುನಿಲ್ ಈಗೀಗ ತುಂಬ ಬದಲಾಗಿ ಬಿಟ್ಟಿದ್ದ. ಶಾಲಿನಿ ಎಷ್ಟೇ ಕಾರಣ ಕೇಳಿದರೂ ಹೇಳುತ್ತಿರಲಿಲ್ಲ. ಊಟಕ್ಕೆ ಕುಳಿತರೂ ಸಹ ಶಾಲಿನಿಯ ಹತ್ತಿರ ಬಡಿಸಿಕೊಳ್ಳುತ್ತಿರಲಿಲ್ಲ. ಅತ್ತಿಗೆಯೊಂದಿಗೆ ಬಡಿಸಲು ಹೇಳುತ್ತಿದ್ದ. ಯಾವ ಕೆಲಸಕ್ಕೂ ಅತ್ತಿಗೆಯನ್ನೇ ಅವಲಂಬಿಸುತ್ತಿದ್ದ. ಇವನ ಇಂತಹ ಬದಲಾವಣೆ ಎಷ್ಟು ದಿನ ಎಂದು ಸಹಿಸುವಳು ಶಾಲಿನಿ? ನೋಡಿ ಸಹನೆ ಮೀರಿ ಒಂದು ದಿನ ಯಾಕೆ ಹೀಗೆ ಮಾಡುತ್ತಿದ್ದೀಯಾ, ಏನಾಗಿದೆ ನಿನಗೆ ಎಂದಾಗ, ನಿನಗೆ ಊರು ತುಂಬ ಗೆಳೆಯರು, ಕಾಲೇಜಿನ ದಿನಗಳಲ್ಲಿ ಏನೇನು ಕರ್ಮಕಾಂಡ ನಡೆಸಿದ್ದೀಯೋ ಏನೋ ಯಾರಿಗೆ ಗೊತ್ತು. ಇತ್ತೀಚಿನ ದಿನಗಳಲ್ಲಿ ಮದುವೆಯಾದ ಮೇಲೆಯೂ ತಮ್ಮನ್ನು ನೆನಪಿಸಿಕೊಂಡು ಫೋನು ಮಾಡುತ್ತಿದ್ದಾರೆ ಎಂದರೆ ಇನ್ನು ಕಾಲೇಜಿನ ದಿನಗಳಲ್ಲಿ ನೀನು ಎಷ್ಟೆಲ್ಲ ಹಾರಾಡಿರಬೇಡ ಎಂದಾಗ ಶಾಲಿನಿ ಕುಸಿಯುವಳು. ಏನೋ ಆತ್ಮೀಯತೆಯಿಂದ ಗಂಡ ಒಳ್ಳೆಯವನು, ತನ್ನ ಬಗ್ಗೆ ತಪ್ಪು ತಿಳಿಯುವುದಿಲ್ಲ ಎಂದು ಕಾಲೇಜಿನ ಕೆಲವು ಸ್ನೇಹಿತರ ಬಗ್ಗೆ ಹೇಳಿಕೊಂಡಿದ್ದಳು. ಆದರೆ ಅದನ್ನೇ ಆತ ತಪ್ಪಾಗಿ ಭಾವಿಸುವನು ಎಂದು ಶಾಲಿನಿ ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ದಿನದಿಂದ ದಿನಕ್ಕೆ ಇಬ್ಬರ ನಡುವಿನ ಬಿರುಕು ಹೆಚ್ಚುತ್ತಲೇ ಹೋಗುತ್ತಿತ್ತು. ಶಾಲಿನಿ ಮನೆಯಲ್ಲಿದ್ದ ಸಮಯದಲ್ಲಿ ಸುನಿಲ್ ಹೆಚ್ಚಾಗಿ ಮನೆಗೆ ಬರುತ್ತಿರಲಿಲ್ಲ. ಅವಳು ಏನಾದರೂ ತವರು ಮನೆಗೆ ಹೋದಾಗ ಸುನಿಲ್ ಎಲ್ಲ ಸಮಯ ಮನೆಯಲ್ಲಿಯೇ ಇರುತ್ತಿದ್ದ. ಮನೆಯಲ್ಲಿ ತಾಯಿ ಎಷ್ಟೇ ಹೇಳಿದರೂ ಕೇಳದೆ, ಅಮ್ಮ ಇದು ನನ್ನ ವೈಯಕ್ತಿಕ ವಿಷಯ, ನೀವು ತಲೆ ಹಾಕಬೇಡಿ ಎಂದಾಗ ಅವರೂ ಸಹ ಸುಮ್ಮನಾಗುವರು.
ಶಾಲಿನಿಯೂ ಸಹ ತವರಿನಲ್ಲಿ ಹೇಳಿದರೆ ಎಲ್ಲಿ ತನ್ನ ತಂದೆ ತಾಯಿ ನೊಂದುಕೊಳ್ಳುತ್ತಾರೆಯೋ ಎಂದು ವಿಷಯ ಮುಚ್ಚಿಡುತ್ತಿದ್ದಳು. ಮನೆಯಲ್ಲಿ ಇಂತಹ ಘಟನೆ ನಡೆಯುತ್ತಿದ್ದಾಗ ಯಾರೋ ಸಂಬಂಧಿಕರು ವರದರಾಜನಿಗೆ ಎಲ್ಲ ವಿಷಯಗಳನ್ನು ಮುಟ್ಟಿಸಿದ್ದರು. ಏನೋ ಸಣ್ಣ ವಯಸ್ಸಿನಲ್ಲಿ ಆದ ತಪ್ಪಿಗೆ ಹೀಗೆ ದೂರ ಇರುವುದು ಸರಿಯಲ್ಲವೆಂದು ವರದರಾಜ್ ಸುನೀಲನೊಂದಿಗೆ ಮಾತನಾಡಲು ಬಂದಾಗ ಸುನೀಲ್ ಬೇಕಾಬಿಟ್ಟಿ ಮಾತನಾಡಿ ಶಾಲಿನಿಯನ್ನು ನಡತೆಗೆಟ್ಟವಳು, ಕಾಲೇಜಿನ ಎಲ್ಲ ಗೆಳೆಯರೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದಾಳೆ ಎಂದು ಅವಳ ಚಾರಿತ್ರ್ಯದ ಬಗ್ಗೆ ಹೇಳಿ ತವರು ಮನೆಗೆ ಕಳುಹಿಸುವನು. ಸುನೀಲನ ಮಾತುಗಳನ್ನು ಕೇಳಿ ಕೋಪಿಸಿಕೊಂಡು ಮನೆಗೆ ಬಂದವನೇ ಶಾಲಿನಿಯ ಅಣ್ಣನಿಗೆ ಕರೆ ಮಾಡಿ ವಿಷಯವೆಲ್ಲ ತಿಳಿಸಿದನು. ಅವನು ತಂಗಿಯ ಜೀವನ ಹೀಗಾಯಿತಲ್ಲ ಎಂದು ಕೆಲಸಕ್ಕೆ ರಜೆ ಹಾಕಿ ಸ್ವದೇಶಕ್ಕೆ ಮರಳಿದ್ದ. ಶಾಲಿನಿಯ ಅಣ್ಣ ಬಂದ ನಂತರ ಶಾಲಿನಿಯನ್ನು ಕರೆದುಕೊಂಡು ವರದರಾಜ ಮತ್ತು ಊರಿನ ಕೆಲವು ಮುಖಂಡರೊಂದಿಗೆ ಪಂಚಾಯಿತಿ ನಡೆಸಲು ಸುನೀಲನ ಮನೆಗೆ ಬರುವರು. ಸುನೀಲ ಊರಿನ ಕೆಲವು ಹಿರಿಯರು ಮಾತುಕತೆಗೆ ಎಂದು ಆಗಮಿಸುವರು. ಎಲ್ಲರನ್ನೂ ಕರೆದುಕೊಂಡು ಊರಿನ ದೇವಿಯ ಕ್ಷೇತ್ರಕ್ಕೆ ಬರುವರು. ಇಬ್ಬರನ್ನು ಮಾತಿಗೆಳೆದಾಗ ಸುನೀಲ್ ಶಾಲಿನಿಯ ನಡತೆಯ ಮೇಲೆ ಸಂದೇಹಪಟ್ಟಿದ್ದ. ಆಗ ಹಿರಿಯವರು, ಶಾಲಿನಿ, ನೀನು ಯಾವುದೇ ತಪ್ಪು ಮಾಡಿಲ್ಲ ಎಂದು ನಮ್ಮ ಊರಿನ ದೇವಿಯ ಮೇಲೆ ಆಣೆ ಮಾಡಿ ಹೇಳು ಎನ್ನುವರು. ಆಗ ಶಾಲಿನಿ ಅವರ ಮಾತುಗಳಿಗೆ ಬೆಲೆ ಕೊಟ್ಟು ಸ್ವಲ್ಪವೂ ಹೆದರದೆ ದೇವಿಯನ್ನು ಮುಟ್ಟಿ ಪ್ರಮಾಣ ಮಾಡಿ ತಾನು ತಪ್ಪು ಮಾಡಿಲ್ಲ ಎಂದು ಹೇಳುವಳು. ಆಗ ಊರಿನ ಮುಖಂಡರೊಬ್ಬರು, ನೋಡು ಸುನೀಲ್, ಇದೊಂದು ಪವಿತ್ರವಾದ ಕ್ಷೇತ್ರ. ಈ ದೇವಿಯ ಮೇಲೆ ಸುಳ್ಳು ಆಣೆ ಯಾರೂ ಮಾಡಿಲ್ಲ. ಸುಳ್ಳು ಆಣೆ ಮಾಡಿದವರು ಯಾರೂ ಬದುಕಿಲ್ಲ. ಅಂಥದ್ದರಲ್ಲಿ ನಿನ್ನ ಹೆಂಡತಿ ಸ್ವಲ್ಪವೂ ಅಳುಕಿಲ್ಲದೆ ಆಣೆ ಮಾಡಿ ಹೇಳಿದ್ದಾಳೆ ಎಂದರೆ ಅವಳು ಶುದ್ಧವಾದವಳು. ನೀನು ಅವಳನ್ನು ಒಪ್ಪಿಕೋ ಎಂದಾಗ ಎಲ್ಲರ ಒತ್ತಾಯಕ್ಕಾಗಿ ಸುನಿಲ್ ಸರಿ ಎಂದು ತಲೆ ಕೆಳಗೆ ಹಾಕಿದನು. ಎಲ್ಲರೂ ಈ ನಡೆಯಿಂದ ಸಂತೋಷಗೊಳ್ಳುವರು. ಇಲ್ಲಿ ನಡೆದ ಘಟನೆಗಳನ್ನೆಲ್ಲ ಮರೆತು ನೀವು ಒಳ್ಳೆಯ ದಂಪತಿಗಳಾಗಿ ಮುಂದುವರಿಯಿರಿ ಎನ್ನುತ್ತಾ ಮನೆಗೆ ಕಳುಹಿಸಲು ಹೊರಡುವರು. ಅಷ್ಟರಲ್ಲಿ ಶಾಲಿನಿ ಎಲ್ಲರನ್ನು ಉದ್ದೇಶಿಸಿ, ಎಲ್ಲರೂ ಹೋಗುವುದಕ್ಕಿಂತ ಮುಂಚೆ ನನ್ನದೊಂದು ಸಣ್ಣ ಕೋರಿಕೆ ಇದೆ. ನಾನು ಈಗ ಆಣೆ ಮಾಡಿದ ಹಾಗೆ ಸುನಿಲ್ ಕೂಡ ಆಣೆ ಮಾಡಲಿ ಎಂದಾಗ ಎಲ್ಲರೂ ಬೆರಗಾಗಿ ಅವಳನ್ನೇ ನೋಡುವರು. ಕಾರಣವೇನೆಂದು ಕೇಳಿದಾಗ ತನ್ನ ಅತ್ತಿಗೆಯ ಜೊತೆ ಯಾವುದೇ ಅಕ್ರಮ ಸಂಬಂಧ ಹೊಂದಿಲ್ಲ ಎಂದು ಸುನಿಲ್ ಆಣೆ ಮಾಡಿ ಹೇಳಲಿ ಎಂದು ಕೇಳಿದಾಗ ಸುನಿಲ್ ಕೋಪಗೊಂಡಿದ್ದ.
ನಂತರ ಅಬ್ಬರಿಸುತ್ತಾ, ಅವಳ ಮೇಲೆ ನನಗೆ ಸಂಶಯವಿತ್ತು. ಈಗ ಅವಳು ಆಣೆ ಮಾಡಿದ ಮೇಲೆ ಅದೆಲ್ಲ ನಿವಾರಣೆಯಾಯಿತು. ಈಗ ನಾನು ಮಾಡದೇ ಇರುವ ತಪ್ಪಿಗಾಗಿ ನಾನೇಕೆ ಆಣೆ ಮಾಡಲಿ ಎಂದು ಕಿರುಚಾಡುವನು. ಅಷ್ಟರಲ್ಲಿ ವರದರಾಜ ಮತ್ತು ಅವರ ಮಗ ಕೋಪದಿಂದ, ನನ್ನ ಮಗಳು ಮಾಡದೇ ಇರುವ ತಪ್ಪಿಗೆ ಆಣೆ ಮಾಡಿದ್ದಾಳೆ, ಹಾಗೆಯೇ ನೀನು ಆಣೆ ಮಾಡು ಎಂದಾಗ ಊರಿನವರು ಎಲ್ಲರೂ ಸುನೀಲನಿಗೆ ಒತ್ತಾಯ ಮಾಡುವರು. ಸುನೀಲ್ ಆಣೆ ಮಾಡಲು ಹೊರಟಾಗ ನಿಜವಾಗಿಯೂ ಹೆದರಿ ನಡಗುವನು, ಕೈ ಹಿಂದಕ್ಕೆ ತೆಗೆಯುವನು. ಅಷ್ಟರಲ್ಲಿ ಊರಿನ ಎಲ್ಲರಿಗೂ ಮನದಟ್ಟಾಗಿತ್ತು. ಆಗ ಶಾಲಿನಿಯು ಮುಂದೆ ಬಂದು ಸುನಿಲ್ ಮತ್ತು ಅವನ ಅತ್ತಿಗೆ ನಡೆಸಿದ ಸಂಭಾಷಣೆಯನ್ನು ಎಲ್ಲರಿಗೂ ತೋರಿಸುವಳು. ಅದೊಂದು ದಿನ ಶಾಲಿನಿ ತನಗೆ ಜ್ವರ ಬಂದಿದೆ ಎಂದು ನಿದ್ರಿಸುತ್ತಿದ್ದಾಗ ಸುನಿಲ್ ಮತ್ತು ಅತ್ತಿಗೆ ರೂಮಿನಲ್ಲಿ ಮಾತನಾಡುತ್ತಿದ್ದರು. ಶಾಲಿನಿಯ ಮೇಲೆ ಸುಳ್ಳು ಅಪವಾದ ಮಾಡಿ ಅವಳನ್ನು ತವರಿಗೆ ಕಳುಹಿಸು ಸುನೀಲ್, ನಂತರ ನಮ್ಮಿಬ್ಬರಿಗೂ ಸ್ವಚ್ಛಂದವಾಗಿ ಜೀವಿಸಬಹುದು. ಅವಳು ಇಲ್ಲಿದ್ದರೆ ನಮ್ಮಿಬ್ಬರಿಗೂ ತೊಡಕಾಗುತ್ತಾಳೆ, ಆದ್ದರಿಂದ ಅವಳ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸು ಎಂದು ಅತ್ತಿಗೆ ಹೇಳಿದಾಗ ಸುನಿಲ್ ಕೂಡ ಸರಿ ಎಂದು ಇಬ್ಬರು ಮಾತನಾಡಿ ಅವಳ ಮೇಲೆ ಯಾವ ಅಪವಾದ ಮಾಡಬಹುದು ಎಂದು ಉಪಾಯ ಹೂಡುತ್ತಿದ್ದರು. ಇದನ್ನೆಲ್ಲ ಶಾಲಿನಿಯು ನಿದ್ದೆ ಕಣ್ಣಿನಿಂದ ಎದ್ದು ಬಂದು ವಿಡಿಯೋ ಮಾಡಿಕೊಂಡಿದ್ದಳು. ಈಗ ಅದೇ ವಿಡಿಯೋವನ್ನು ಎಲ್ಲರ ಮುಂದೆ ಇಟ್ಟಿದ್ದಳು. ಈಗ ಸುನಿಲ್ ನಿಜಕ್ಕೂ ಪಾತಾಳಕ್ಕೆ ಇಳಿದು ಹೋಗಿದ್ದ. ತಪ್ಪು ಮಾಡಿ ಏನೂ ತಪ್ಪಿಲ್ಲದ ಶಾಲಿನಿಯ ಮೇಲೆ ತಪ್ಪು ಆರೋಪ ಮಾಡಿದ ಸುನಿಲ್ ಮತ್ತು ಅವನ ಅತ್ತಿಗೆಗೆ ಊರಿನಿಂದಲೇ ಬಹಿಷ್ಕಾರ ಹಾಕಲಾಯಿತು. ವಿಷಯ ತಿಳಿದ ಸುನೀಲನ ಅಣ್ಣ ಬಂದು ಹೆಂಡತಿಗೆ ವಿಚ್ಛೇದನವನ್ನೇ ನೀಡಿದ್ದನು. ತಮ್ಮ ಕಳ್ಳಾಟಗಳು ಬಯಲಾಗಿ ಇಬ್ಬರೂ ಜೀವನದಲ್ಲಿ ಸೋತು ಹೋದರು. ಯಾವುದೇ ತಪ್ಪು ಮಾಡದ ಶಾಲಿನಿಯು ತವರು ಮನೆಗೆ ಬಂದು ಅರ್ಧಕ್ಕೆ ನಿಂತು ಹೋಗಿದ್ದ ತನ್ನ ವಿದ್ಯಾಭ್ಯಾಸವನ್ನು ಪೂರ್ತಿಗೊಳಿಸಿ ಒಳ್ಳೆಯ ಕೆಲಸಕ್ಕೆ ಸೇರಿ ಜೀವನ ಸಾಗಿಸಲು ಪ್ರಾರಂಭಿಸುವಳು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.